ಎಲ್ಲರಿಗೂ ನಮಸ್ಕಾರ. ಹತ್ತನೇ ತರಗತಿ ಸಮಾಜ ವಿಜ್ಞಾನ ಪರಿಷ್ಕೃತ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಪರೀಕ್ಷೆ ಬರೆಯುತ್ತಿರುವ ಎಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ Indian map related questions, ಭಾರತದ ನಕ್ಷೆಗೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರತಿ ವರ್ಷ ವಿದ್ಯಾರ್ಥಿಗಳೇ ನಕ್ಷೆಯನ್ನು ಬಿಡಿಸಬೇಕಿತ್ತು. ಈ ವರ್ಷ ನಕ್ಷೆಯನ್ನು ಅವರೇ ಕೊಡ್ತಾರೆ. ನೀವು ಐದು ಸ್ಥಳಗಳನ್ನು, ಅಂದರೆ ಒಟ್ಟು ಏಳು ಸ್ಥಳಗಳನ್ನು ಹೇಳಿರ್ತಾರೆ. ಅದರಲ್ಲಿ ಯಾವುದಾದರೂ ಐದು ಸ್ಥಳಗಳನ್ನು ಗುರುತಿಸಬೇಕಾಗತ್ತೆ. ಹಾಗೆ ನಕ್ಷೆಗೆ ಸಂಬಂಧಿಸಿದ ಪ್ರಮುಖ ಪ್ರಶ್ನೆಗಳನ್ನಿಲ್ಲಿ ಸ್ಥಳಗಳನ್ನು ನೋಡೋಣ.
ನಾವು ಒಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ಸ್ಥಳಗಳನ್ನು ಗುರುತಿಸೋಣ. ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಐದೈದೇ ಸ್ಥಳಗಳನ್ನು ತೆಗೆದುಕೊಳ್ತಾ ಹೋಗೋಣ. ಮೊದಲಿಗೆ ರುಯ್ಲಿ, ಭಾರತದಲ್ಲಿ ಅತ್ಯಂತ ಕಡಿಮೆ ಮಳೆ ಬೀಳುವ ಸ್ಥಳ. ನೆಕ್ಸ್ಟ್ ಹಟ್ಟಿ ಚಿನ್ನದ ಗಣಿ, ಇದು ರಾಯಚೂರು ಜಿಲ್ಲೆಯಲ್ಲಿ ಬರುತ್ತೆ. ನೆಕ್ಸ್ಟ್ ಕೊಚ್ಚಿ ಅಥವಾ ಕೊಚ್ಚಿನ್ ಅಂತ ಹೇಳ್ತೇವೆ, ಕೇರಳ ರಾಜ್ಯದಲ್ಲಿ ಬರುತ್ತೆ. ಇದನ್ನು ಅರಬ್ಬಿ ಸಮುದ್ರದ ರಾಣಿ ಅಂತ ಹೇಳ್ತಾರೆ. ಭದ್ರಾವತಿ ಶಿವಮೊಗ್ಗ ಜಿಲ್ಲೆ. ಸೊ ನಾಲ್ಕು ಅಂತ ಏನು ಬರೆದಿದ್ದಾರಲ್ಲ ಅದು ಸರಿಯಾದ ಸ್ಥಳ. ಕಲ್ಪಾಕಂ, ಸೊ ಇಲ್ಲಿ ಅಣುಸ್ಥಾವರ ಇದೆ, ಇದು ತಮಿಳುನಾಡು ರಾಜ್ಯದಲ್ಲಿ ಬರುತ್ತೆ. ಈ ಒಂದು ನಕ್ಷೆಯಲ್ಲಿ ಐದು ಸ್ಥಳಗಳನ್ನು ಗುರುತಿಸಿದೆವು. ನೆಕ್ಸ್ಟ್ ನೋಡಿ, ಇಲ್ಲಿ ಒಂದು ಐದು ಸ್ಥಳಗಳನ್ನು ತೆಗೆದುಕೊಳ್ಳಲಾಗಿದೆ. ಎಂಬತ್ತೆರಡೂವರೆ ಪೂರ್ವ ರೇಖಾಂಶ ಅಥವಾ ಪ್ರಯಾಗ ರೇಖೆ, ಅಲಹಾಬಾದ್ ರೇಖೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ಹಾಕಬೇಕು ಆ ರೇಖೆಯನ್ನು. ದಾಮೋದರ ನದಿ ಕಣಿವೆ ಯೋಜನೆ ಪಶ್ಚಿಮ ಬಂಗಾಳದಲ್ಲಿ ಬರುತ್ತೆ. ಈ ದಾಮೋದರ ನದಿಯನ್ನು ಬ ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಅಂತ ಕರೀತಾರೆ. ನೆಕ್ಸ್ಟು ಕೃಷ್ಣಾ ಮೇಲ್ದಂಡೆ ಯೋಜನೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಅಂತ ಕರೀತಾರೆ. ಕೃಷ್ಣಾ ನದಿ ಕಟ್ಟಿದ್ದಾರೆ, ಬಿಜಾಪುರ ಜಿಲ್ಲೆ ಆಲ್ಮಟ್ಟಿ ಹತ್ರ ಇದೆ. ಬಾಂಬೆ ಹೈ, ಇದು ಮುಂಬೈ ನಗರದಿಂದ ನೂರ ಹತ್ತು ಕಿಲೋಮೀಟರ್ ಅರಬ್ಬಿ ಸಮುದ್ರದಲ್ಲಿ ಬರುತ್ತೆ. ಹೀರಾಕುಡ್ ಯೋಜನೆ, ಇದು ಒರಿಸ್ಸಾ ರಾಜ್ಯದಲ್ಲಿ ಬರುತ್ತೆ. ಇದು ನೀವು ನೋಡ್ಬೋದು. ವಿಡಿಯೋ ಫಾಸ್ಟ್ ಅನಿಸಿದರೆ ಪಾಸ್ ಮಾಡಿಬಿಟ್ಟು ನೋಡಿ. ನೆಕ್ಸ್ಟು ಈ ಒಂದು ನಕ್ಷೆಯಲ್ಲಿ ಐದು ಸ್ಥಳಗಳನ್ನು ನೋಡೋಣ. ಕೊಂಕಣ ತೀರ, ಇಲ್ಲಿ ಸಪ್ರೇಟ್ ಮಾಡಲಾಗಿದೆ ತೀರಗಳನ್ನು, ಕೊಂಕಣ ತೀರ ಅದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಕೆನರಾ ತೀರವಾತ ಅಥವಾ ಕರ್ನಾಟಕ ತೀರ ಅಂತ ಹೇಳ್ತೇವೆ. ನೆಕ್ಸ್ಟು ಮಲಬಾರ್ ತೀರ, ಸೊ ಡೈರೆಕ್ಷನ್ ತೋರಿಸಲಾಗಿದೆ. ನೆಕ್ಸ್ಟು ಕೋರಮಂಡಲ ತೀರ, ನೆಕ್ಸ್ಟ್ ಉತ್ಕಲ ತೀರ. ಸೊ ಇಲ್ಲೇ ನಕ್ಷೆ ಹತ್ತಿರ ಬರೆದ್ರೆ ಏನಾಗುತ್ತೆ ಅಂದರೆ ಅದು ಚಿಕ್ಕದಾಗುತ್ತೆ ಅಂತ ತಿಳ್ಕೊಂಡು ಆ ರೀತಿಯಾಗಿ ಡೈರೆಕ್ಷನ್ ತೋರಿಸಲಾಗಿದೆ. ಸೊ ವಿದ್ಯಾರ್ಥಿಗಳು ಇದನ್ನು ಮಾರ್ಕ್ ಮಾಡಬೇಕಾದ್ರೆ ಅವರು ಸೀಸ್ ಪೆನ್ಸಿಲನ್ನೇ ಉಪಯೋಗ ಮಾಡ್ಕೊಳ್ಬೇಕು. ನೆಕ್ಸ್ಟು ಮಾಸಿನ್ ನಂಬರ್ ಸಿಕ್ಸ್ಟೀನ್ ಅಂತ ಆಗಿದೆ. ಮಾಸಿನ್ರಾಮ್ ಭಾರತದಲ್ಲಿ ಅತ್ಯಂತ ಹೆಚ್ಚು ಮಳೆ ಬೀಳುವ ಸ್ಥಳ. ನೆಕ್ಸ್ಟು ಮುಂಬೈ ನಗರ, ಇದನ್ನು ಸಹರಾ ವಿಮಾನ ನಿಲ್ದಾಣ ಅಂತ ಕರಿತೀವಿ. ಹಾಗೆ ಭಾರತದ ಹೆಬ್ಬಾಗಿಲು ಅಂತ ಕರಿತೀವಿ, ಭಾರತದ ಮ್ಯಾಂಚೆಸ್ಟರ್ ಅಂತ ಕರಿತೀವಿ. ನೆಕ್ಸ್ಟು ನವಮಂಗಳೂರು, ಕರ್ನಾಟಕದ ಹೆಬ್ಬಾಗಿಲು ಅಂತ ಕರಿತೀವಿ ಇದನ್ನು. ಸೊ ನಂಬರ್ ಇದೆಲ್ಲ ಅದು ಕರೆ ಕರೆಕ್ಟಾಗಿ ಸ್ಥಳ. ಕೊಚ್ಚಿನ್ ಅರಬ್ಬಿ ಸಮುದ್ರದ ರಾಣಿ ಅಂತ ಹೇಳ್ತೀವಿ, ಕೇರಳ ರಾಜ್ಯದಲ್ಲಿ ಬರುತ್ತೆ. ನೆಕ್ಸ್ಟ್ ಚೆನ್ನೈ ಬಂದರು, ಇದನ್ನು ಕೃತಕ ಬಂದರು ಅಂತ ಹೇಳ್ತಾರೆ, ಭಾರತದ ಹಳೆಯ ಬಂದರು ಅಂತಲೂ ಕೂಡ ಹೇಳ್ತಾರೆ. ಕೆಲವು ಸಾರಿ ಬರೀ ಕೃತಕ ಬಂದರ ಅಂತ ಕೊಡ್ಬೋದು, ಹಾಗೆ ಹಳೆಯ ಬಂದರು ಅಂತಲೂ ಕೂಡ ಕೊಡ್ಬೋದು. ನೆಕ್ಸ್ಟ್ ಈ ನಕ್ಷೆಯಲ್ಲಿ ಐದು ಸ್ಥಳಗಳನ್ನು ನೋಡೋಣ. ನವಸೇವಾ ಬಂದರು, ಸೊ ನೀವು ನೋಡ್ಬೋದು. ನೆಕ್ಸ್ಟ್ ಕೋಲ್ಕತ್ತಾ ಬಂದರು, ಇದರ ಇನ್ನೊಂದು ಹೆಸರು ಭಾರತದ ಚಹಾದ ಬಂದರು ಅಂತ ಹೇಳ್ತೇವೆ. ಹಾಗೆ ಇಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ವಿಮಾನ ನಿಲ್ದಾಣ ಕೂಡ ಇದೆ.
ಇಲ್ಲಿ ಡೈರೆಕ್ಷನ್ ತೋರಿಸಲಾಗಿದೆ, ಆ ರೆಡ್ ಮಾರ್ಕ್ ಇದೆಯಲ್ಲ ಅದು. ನೆಕ್ಸ್ಟ್ ನೋಡಿ, ಪಾರಾದೀಪ್ ಬಂದರು, ಇದು ಒರಿಸ್ಸಾ ರಾಜ್ಯದಲ್ಲಿ ಬರುತ್ತೆ. ಸೊ ಮಾರ್ಕಲ್ಲಿ ತೋರಿಸಲಾಗಿದೆ. ಕಾಂಡ್ಲಾ ಬಂದರು, ಇದು ಗುಜರಾತ್ ರಾಜ್ಯದಲ್ಲಿ ಬರುತ್ತೆ. ಸೊ ಮೇಲ್ಗಡೆ ಅದನ್ನು ಗುರುತಿಸಬೇಕಾಗತ್ತೆ. ನೆಕ್ಸ್ಟು ವಿಶಾಖಪಟ್ಟಣ ಬಂದರು, ಇದು ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಬರುತ್ತೆ. ನೆಕ್ಸ್ಟ್ ಹೋಗೋಣ, ಈ ನಕ್ಷೆಯಲ್ಲಿ ನಾವು ಮತ್ತೆ ಐದು ಸ್ಥಳಗಳನ್ನು ನೋಡೋಣ. ಇವು ಪರೀಕ್ಷೆಯ ದೃಷ್ಟಿಯಿಂದ ಬಹಳ ಅತಿ ಪ್ರಮುಖವಾಗಿರ್ತಕ್ಕಂಥ ಸ್ಥಳಗಳು. ತೂತ್ಕುಡಿ ಬಂದರು ನೀವು ನೋಡ್ಬೋದು, ತಮಿಳುನಾಡು ರಾಜ್ಯದಲ್ಲಿದೆ. ನೆಕ್ಸ್ಟ್ ಮರ್ಮ್ಗೋವಾ ಬಂದರು, ಸೊ ಇದು ಗೋವಾ ರಾಜ್ಯದಲ್ಲಿ ಬರುತ್ತೆ. ನೆಕ್ಸ್ಟು ಬಾಕ್ರಾನಂಗಲ್ ಯೋಜನೆ, ಅದರ ಇನ್ನೊಂದು ಹೆಸರು ಗೋವಿಂದ ಸಾಗರ ಅಂತ ಕರಿತೇವೆ. ಅದನ್ನು ಸಟ್ಲೇಜ್ ನದಿಗೆ ನಿರ್ಮಿಸಲಾಗಿದೆ. ನೀವು ನೋಡ್ಬೋದು, ಭಾರತ ದೇಶದಲ್ಲಿ ಅತಿ ಎತ್ತರವಾದ ಅಣೆಕಟ್ಟೆ. ಪಂಪಸಾಗರ, ಇದಕ್ಕೆ ತುಂಗಭದ್ರಾ ಯೋಜನೆ ಅಂತಲೂ ಕೂಡ ಕರಿತೇವೆ. ಇದು ತುಂಗಭದ್ರಾ ನದಿ ಕಟ್ಟಿದ್ದಾರೆ, ಕರ್ನಾಟಕದಲ್ಲಿದೆ. ಹೀರಾಕುಡ್ ಯೋಜನೆ, ಇದು ಮಹಾನದಿ ಕಟ್ಟಿದ್ದಾರೆ, ಒರಿಸ್ಸಾ ರಾಜ್ಯದಲ್ಲಿ ಬರುತ್ತೆ. ಓಕೆ, ಈ ನಕ್ಷೆಯಲ್ಲಿ ಕೂಡ ನಾವು ಐದು ಸ್ಥಳಗಳನ್ನು ನೋಡೋಣ. ಮೊದಲನೇದು ನಾಗಾರ್ಜುನ ಸಾಗರ, ಇದು ಆಂಧ್ರ ಪ್ರದೇಶದಲ್ಲಿ ಬರುತ್ತೆ, ಇದನ್ನು ಕೃಷ್ಣಾ ನದಿ ಕಟ್ಟಿದ್ದಾರೆ. ಕೋಸಿ ಯೋಜನೆ, ಕೋಸಿ ನದಿ ಕಟ್ಟಿದ್ದಾರೆ, ಬಿಹಾರ ರಾಜ್ಯದಲ್ಲಿ ಬರುತ್ತೆ. ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ದೆಹಲಿ, ಸೊ ದೆಹಲಿಯಲ್ಲಿದೆ. ಕೆಲವು ಸಾರಿ ಸ್ಥಳದ ಹೆಸರು ಕೊಡಲ್ಲ, ಬರೀ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಕೊಡ್ತಾರೆ. ಸೊ ವಿದ್ಯಾರ್ಥಿಗಳು ಇದನ್ನು ನೆನಪಿಟ್ಟುಕೊಳ್ಬೇಕು. ಅಣ್ಣಾ ವಿಮಾನ ನಿಲ್ದಾಣ ಸೊ ಚೆನ್ನೈದಲ್ಲಿದೆ, ಸೊ ಚೆನ್ನೈಯನ್ನು ಅಲ್ಲಿ ಗುರುತಿಸಲಾಗಿದೆ. ಇಪ್ಪತ್ತ್ಮೂರುವರೆ ಉತ್ತರ ಅಕ್ಷಾಂಶ ಅಥವಾ ಕರ್ಕಾಟಕ ಸಂಕ್ರಾಂತಿ ವೃತ್ತ ವಿದ್ಯಾರ್ಥಿ ನೆನಪಿಟ್ಟುಕೊಂಡ್ರೆ ಗುಜರಾತದ ಮೇಲ್ಭಾಗದಿಂದ ಹಿಡ್ಕೊಂಡು ಈ ಕಡೆ ತ್ರಿಪುರಾ ಮತ್ತು ಮಿಜೋರಾಂದಲ್ಲಿ ಅದು ಹಾದು ಹೋಗಬೇಕು. ನೆಕ್ಸ್ಟ್ ನಾಡಪ್ರಭು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೆಂಗಳೂರಲ್ಲಿದೆ. ಸೊ ಕರ್ನಾಟಕದ ಬೆಂಗಳೂರು ರಾಜಧಾನಿ ಬೆಂಗಳೂರಲ್ಲಿದೆ. ನೆಕ್ಸ್ಟ್ ಪಾಕ್ ಜಲಸಂಧಿ, ಇದು ಪಾಕ್ ಜಲಸಂಧಿ ಭಾರತ ಮತ್ತು ಶ್ರೀಲಂಕಾ ದೇಶಗಳ ಮಧ್ಯದಲ್ಲಿ ಬರುತ್ತೆ, ಇದು ಪಾಕ್ ಜಲಸಂಧಿ ಅಂತ. ನೆಕ್ಸ್ಟು ಮನ್ನಾರ್ ಕಾರಿ. ಕಾರಿ ಅಂದರೆ ಸಮುದ್ರ ಅಥವಾ ಸಾಗರದ ನೀರು ಭೂಭಾಗದಲ್ಲಿ ಬಹುದೂರದವರೆಗೆ ಚಾಚಿಕೊಂಡಿದ್ರೆ ಅದನ್ನು ಕಾರಿ ಅಂತ ಕರಿತೇವೆ. ಮನ್ನಾರ್ ಕಾರಿ ತಮಿಳುನಾಡು ಭಾಗದಲ್ಲಿದೆ, ನೀವು ನೋಡ್ಬೋದು. ನೆಕ್ಸ್ಟ್ ರೂರ್ಕೇಲಾ, ಸೊ ಅದನ್ನು ಗುರುತಿಸಲಾಗಿದೆ ಏರೋ ಮಾರ್ಕಲ್ಲಿ, ನೀವು ನೋಡ್ಬೋದು. ಸೇಲಂ ತಮಿಳುನಾಡಲ್ಲಿ ಬರುತ್ತೆ. ಸೊ ಬ್ಯಾಕ್ ಏನಿದೆ ಅಲ್ವಾ, ಸೊ ಆ ಪಾಯಿಂಟನ್ನೇ ಅದು ಸರಿಯಾದ ಸ್ಥಳ ಅಂತ ನೀವು ತಿಳ್ಕೊಳ್ಬೇಕು. ನೆಕ್ಸ್ಟ್ ನಾವು ಈ ನಕ್ಷೆಯಲ್ಲಿ ಕೂಡ ಐದು ಸ್ಥಳಗಳನ್ನ ನೋಡೋಣ. ಮೊದಲಿಗೆ ಸೂರತ್, ಇದು ಗುಜರಾತ್ ರಾಜ್ಯದಲ್ಲಿ ಬರುತ್ತೆ. ಸೂರತ್ ಇದು ಗುಜರಾತ್ ರಾಜ್ಯದಲ್ಲಿ ಬರುತ್ತೆ. ಸೊ ಹೈದರಾಬಾದು, ಸೊ ನೀವು ನೋಡ್ಬೋದು ನಕ್ಷೆಯಲ್ಲಿ ಬ್ಲ್ಯಾಕ್ ಕಲರಿಂದ ಅದನ್ನು ಮಾರ್ಕ್ ಮಾಡಲಾಗಿದೆ. ತಾರಾಪುರ, ಇದು ಒಂದು ಅಣುವಿದ್ಯುತ್ ಸ್ಥಾವರ, ಇದು ಮಹಾರಾಷ್ಟ್ರ ರಾಜ್ಯದಲ್ಲಿ ಬರುತ್ತೆ. ನೆಕ್ಸ್ಟು ಕೈಗಾ ಅಣುವಿದ್ಯುತ್ ಸ್ಥಾವರ, ಇದು ಕರ್ನಾಟಕ ರಾಜ್ಯದ ಕಾರವಾರ ಜಿಲ್ಲೆಯಲ್ಲಿ ಬರುತ್ತೆ. ನೆಕ್ಸ್ಟು ವಿಂಧ್ಯ ಪರ್ವತಗಳು, ಸೊ ವಿಂಧ್ಯ ಪರ್ವತಗಳನ್ನ ಈ ರೀತಿಯಾಗಿ ಮಾರ್ಕ್ ಮಾಡಬೇಕಾಗತ್ತೆ, ನೀವು ನೋಡ್ಬೋದು ಅದನ್ನು. ಓಕೆ, ನೆಕ್ಸ್ಟು ನಾವು ಈ ನಕ್ಷೆಯಲ್ಲಿ ಕೂಡ ಒಂದು ಆರು ಸ್ಥಳಗಳನ್ನು ನೋಡೋಣ. ಮೌಂಟ್ ಗಾಡ್ವಿನ್ ಆಸ್ಟಿನ್ ಕೇಟು ಅಂತ, ಇದು ಜಮ್ಮು ಕಾಶ್ಮೀರದಲ್ಲಿ ಬರುತ್ತೆ, ಭಾರತ ದೇಶದಲ್ಲಿ ಅತಿ ಎತ್ತರವಾದ ಶಿಖರ. ನೆಕ್ಸ್ಟ್ ಇಂದಿರಾ ಪಾಯಿಂಟ್, ಇದು ಅಂಡಮಾನ್ ನಿಕೋಬಾರ್ ದ್ವೀಪದಲ್ಲಿ ಬರುತ್ತೆ, ಭಾರತದ ದಕ್ಷಿಣದ ತುತ್ತ ತುದಿ. ಯಾವ ರೀತಿಯಾದರೂ ಪ್ರಶ್ನೆ ಮಾಡ್ಬೋದು. ಕನ್ಯಾಕುಮಾರಿ, ಇದು ತಮಿಳುನಾಡು ರಾಜ್ಯದಲ್ಲಿ ಬರುತ್ತೆ, ಲಾಸ್ಟ್ ಎಡ್ಜಿಗಿದೆ. ದಿಗ್ಬಾಯ್, ಸೊ ಇದು ಆಸಾಂ ರಾಜ್ಯದಲ್ಲಿ ಬರುತ್ತೆ. ಸ್ವತಂತ್ರ ಪೂರ್ವದಲ್ಲಿರುವ ಏಕೈಕ ತೈಲ ಉತ್ಪಾದನಾ ಸ್ಥಳ ಇದು. ರಾಣಾ ಪ್ರತಾಪ್ ಸಾಗರ ರಾಜಸ್ಥಾನದಲ್ಲಿ ಬರುತ್ತೆ. ನೀಲಗಿರಿ ಬೆಟ್ಟಗಳು ನೀವು ನೋಡ್ಬೋದು. ಸೊ ಭಾರತ ದಕ್ಷಿಣ ಭಾಗದಲ್ಲಿ ಬರುತ್ತೆ ನೀಲಗಿರಿ ಬೆಟ್ಟಗಳು. ಸೊ ನೆಕ್ಸ್ಟ್ ಗಂಗಾನಗರ, ಇದು ಭಾರತ ದೇಶದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಇರುವ ಸ್ಥಳ ಇದು ಗಂಗಾನಗರ. ಭಾರತದ ಪ್ರಮುಖ ನದಿಗಳನ್ನು ನೋಡೋಣ. ಸಿಂಧೂ ನದಿ ನೀವು ನೋಡ್ಬೋದು ನಕ್ಷೆಯಲ್ಲಿ, ಗಂಗಾ ನದಿ, ಬ್ರಹ್ಮಪುತ್ರ ನದಿ, ನರ್ಮದಾ ನದಿ, ತಪತಿ ನದಿ, ಮಹಾನದಿ, ಗೋದಾವರಿ ನದಿ, ಕೃಷ್ಣಾ ನದಿ, ಕಾವೇರಿ ನದಿ.